ಕೇವಲ ಆರು ಮಂದಿ ಪೊಸೋಟಿನಲ್ಲಿ ನೆಟ್ಟ ಗಿಡವೊಂದು ಇಂದು ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ ಎಂಬ ಹೆಸರಿನಲ್ಲಿ ಬೆಳೆದು ಸುದೀರ್ಘವಾದ ತನ್ನ ನಲವತ್ತು ವರ್ಷಗಳ ಸೇವೆಯಲ್ಲಿ ಹೆಮ್ಮರವಾಗಿ ಬೆಳೆದು ನಾಡಿನ ಜನತೆಗೆ ನೆರಳನ್ನು ನೀಡುತ್ತಿದೆ. ಈ ಕ್ಲಬ್ನಲ್ಲಿ ಇದೀಗ ತಂದೆ ಹಾಗೂ ಮಕ್ಕಳು ಜೊತೆಯಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವುದು ವಿಶೇಷತೆಯಾಗಿದೆ. ನಲವತ್ತು ವರ್ಷಗಳಲ್ಲಿ ಉಜ್ವಲ ಇತಿಹಾಸವನ್ನು ನಿರ್ಮಿಸಿರುವ ಈ ಕ್ಲಬ್ನ ಸದಸ್ಯರು ಇಲ್ಲಿಯ ಬಡಜನತೆಯ ಆಶಾಕಿರಣವಾಗಿದ್ದಾರೆ. ಆಗಾಗ ರಕ್ತದಾನ ಶಿಬಿರ, ವೈದ್ಯಕೀಯ ಶಿಬಿರ, ನಿರ್ಗತಿಕ ಕುಟುಂಬಗಳಿಗೆ ಸಹಾಯ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ವ್ಯವಸ್ಥೆ, ರೋಗಿಗಳಿಗೆ ಔಷಧಿ ವಿತರಣೆ, ಮನೆಯಿಲ್ಲದ ಕುಟುಂಬಗಳನ್ನು ಗುರುತಿಸಿ ಮನೆ ಕಟ್ಟಿಸಿಕೊಡುವುದು ಸೇರಿದಂತೆ ಎಣಿಕೆ ಮಾಡಿದರೆ ಮುಗಿಯಲಾರದ ಸೇವೆಗಳನ್ನು ನೀಡಿಕೊಂಡು ಬಂದಿರುವ ಪೊಸೋಟು ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ ನೂತನವಾಗಿ ನಿರ್ಮಿಸಲಾದ ಕಟ್ಟಡದಲ್ಲಿ ಕಾರ್ಯಾಚರಣೆ ಆರಂಭಿಸಿತು. ಶುಕ್ರವಾರದಂದು ಸಂಜೆ ನಡೆದ ಸಮಾರಂಭದಲ್ಲಿ ಅಖಿಲ ಭಾರತ ವಿಶೇಷಚೇತನ ಕ್ರಿಕೆಟ್ ತಂಡದ ಉಪನಾಯಕ ಮೊಹಮ್ಮದ್ ಅಲಿ ಪಡಾರರವರು ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿದರು. ಬಳಿಕ ನಡೆದ ಸಾರ್ವಜನಿಕ ಸಮಾರಂಭವನ್ನು ಕಾಸರಗೋಡು ಸಂಸದ ರಾಜ್ಮೋಹನ್ ಉಣ್ಣಿತ್ತಾನ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಪ್ತಭಾಷಾ ಸಂಗಮ ಭೂಮಿಯಾಗಿರುವ ಈ ಮಣ್ಣಿನಲ್ಲಿ ನಾಡಿನ ಜನತೆಗೆ ವರದಾನವಾಗಿರುವ ಪೊಸೋಟು ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ ಕಳೆದ ನಲವತ್ತು ವರ್ಷಗಳಲ್ಲಿ ಎಲ್ಲರ ಜನಮೆಚ್ಚುಗೆಗೆ ಪಾತ್ರವಾಗಿರುವ ಬಗ್ಗೆ ತಿಳಿಯಲು ಸಾಧ್ಯವಾಯಿತು. ತುಂಬಾ ಸಂತೋಷದ ವಿಷಯ ಎಂದು ಹೇಳಿ ನೂತನ ಕಟ್ಟಡದಲ್ಲಿ ಕಾರ್ಯಾಚರಣೆ ಮುಂದುವರಿಸಿದ ಕ್ಲಬ್ಗೆ ಶುಭವನ್ನು ಹಾರೈಸಿದರು.
സംസ്കൃതിയും സമഞ്ജസമായി സമന്വയിപ്പിക്കപ്പെട്ട ഒരു നാടാണ്. സപ്തഭാഷാ സംഗമ ഭൂമിയാണ്. നമ്മൾ ചരിത്രം പഠിക്കുമ്പോൾ നമുക്കറിയാം, ലോകത്തെ എല്ലാ രാജ്യങ്ങളുടെയും ചരിത്രം അല്ലെങ്കിൽ സംസ്കാരം ഉരുത്തിരിഞ്ഞു വരുന്നത് നദീതടങ്ങളിൽ നിന്നാണ്. സിന്ധു നദീതട സംസ്കാരത്തെക്കുറിച്ചൊക്കെ നമ്മൾ പറഞ്ഞിട്ടുണ്ട്. പശ്ചിമഘട്ടത്തിൽ നിന്ന് നാൽപ്പത്തിനാല് നദികൾ ഉത്ഭവിക്കുന്ന ഫലഭൂയിഷ്ഠമായ ഒരു നാടാണ് കേരളം. ആ കേരളത്തിലെ നാൽപ്പത്തിനാല് നദികൾ ഒൻപത് നദികൾ ഒഴുകുന്ന ഒരു മണ്ണാണ് കാസർഗോഡ്. ചന്ദ്രഗിരി പുഴയുണ്ട്, തേജസ്വിനി പുഴയുണ്ട്, പയസ്വിനി പുഴയുണ്ട്, മധുവാഹിനി പുഴയുണ്ട്. ഒൻപതോളം നദികൾ ഒഴുകുന്നൊരു മണ്ണ്. ഒരുപാട് സാമൂഹ്യ സാംസ്കാരിക മേഖലയിൽ നമുക്കൊരുപാട് സംഭാവനകൾ നൽകിയ ഒരു മണ്ണാണ് ഈ മണ്ണ്. രാഷ്ട്രകവി ഗോവിന്ദപ്പയുടെ മണ്ണ്, കിഞ്ഞണ്ണയുടെ മണ്ണ്, ടി സുബ്രഹ്മണ്യം തിരുമുമ്പിന്റെ മണ്ണ്.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಂಜೇಶ್ವರದ ಶಾಸಕ ಎಕೆಎಂ ಅಶ್ರಫ್ ರವರು ಮಾತನಾಡಿ, ಪೊಸೋಟಿನಲ್ಲಿ ಕಾರ್ಯಾಚರಿಸುತ್ತಿರುವ ಗುಡ್ ಲಕ್ ಫ್ರೆಂಡ್ಸ್ ಕ್ಲಬ್ ಯುವಕರಿಗೆ ಸತ್ಯದ ಹಾಗೂ ನ್ಯಾಯದ ಮಾರ್ಗವನ್ನು ತೋರಿಸಿಕೊಟ್ಟ ಕ್ಲಬ್ ಆಗಿದೆ ಎಂದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಇಲ್ಲಿಯ ಯುವಕರು ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಜಿಲ್ಲೆಯಲ್ಲೇ ಹೆಸರು ಗಳಿಸಿದವರಾಗಿದ್ದಾರೆ ಎಂದು ಹೇಳಿ ಸಮಾರಂಭಕ್ಕೆ ಶುಭವನ್ನು ಹಾರೈಸಿದರು.
യുവത്വത്തെ നേരിന്റെ ദിശയിലേക്ക്, ധർമ്മത്തിന്റെ ദിശയിലേക്ക്, സത്യത്തിന്റെ ദിശയിലേക്ക് നയിച്ച ഏറ്റവും മികച്ചൊരു ക്ലബ്ബാണ് ഗുഡ് ലക്ക് ഫ്രണ്ട്സ് ക്ലബ് പൊസോട്ട് എന്നുള്ളത് എല്ലാവർക്കും അറിയാവുന്ന ഒരു കാര്യമാണ്. മഞ്ചേശ്വരത്തെ സംബന്ധിച്ചിടത്തോളം ലോകത്ത് വളരെ അപൂർവമായി കാണുന്ന അണ്ടർ ആം ക്രിക്കറ്റ്, ലോകം മുഴുവനും ഓവർ ആം ക്രിക്കറ്റാണ് വേൾഡ് കപ്പും ഏഷ്യ കപ്പും ട്വന്റി ട്വന്റി ക്രിക്കറ്റൊക്കെ നടക്കുന്നതെങ്കിൽ ലോകത്ത് സൗത്ത് കനറയിലും കാസർഗോഡിന്റെയും ഒരു ഭാഗത്ത് മാത്രമുള്ള കായിക വിനോദമായ അണ്ടർ ആം ക്രിക്കറ്റ്, ആ ക്രിക്കറ്റിൽ ഏറ്റവും മികച്ച കളിക്കാരെ സമർപ്പിച്ച, ഏറ്റവും മികച്ച ടീമിനെ കെട്ടിപ്പടുത്ത, നിരവധി അനവധി ടൂർണമെന്റുകളിൽ ഒന്നാം സ്ഥാനം കരസ്ഥമാക്കിയ എണ്ണപ്പെടുന്ന ക്ലബ്ബുകളിൽ ഒന്നാണ് ഗുഡ് ലക്ക് ഫ്രണ്ട്സ് ക്ലബ് പൊസോട്ട്. അത്.
ಬಳಿಕ ಸಮಾರಂಭದ ಅಧ್ಯಕ್ಷತೆಯನ್ನು ನಿರ್ವಹಿಸಿದ ಬಿಎಂ ಮನ್ಸೂರ್ ರವರು ಮಾತನಾಡಿ, ಮಂಜೇಶ್ವರ ಶಾಸಕರು ಹಾಗೂ ಸಂಸದರು ಪಾಲ್ಗೊಂಡಿರುವುದು ಸಮಾರಂಭಕ್ಕೆ ಮೆರುಗನ್ನು ತಂದಿದೆ. ಕಳೆದ ನಲವತ್ತು ವರ್ಷದ ಜೈತ್ರಯಾತ್ರೆಯೊಂದಿಗೆ ನಮ್ಮ ಕ್ಲಬ್ನ ಸೇವೆ ಮುಂದುವರಿಯುತ್ತಿದೆ. ನಮ್ಮ ಸದಸ್ಯರುಗಳು ಹಲವು ರೀತಿಯ ಜೀವಕಾರುಣ್ಯ ಸೇವೆಗಳಲ್ಲಿ ತೊಡಗಿಸಿಕೊಂಡಿರುವುದಾಗಿ ನಾವು ಹೆಮ್ಮೆಯಿಂದ ಹೇಳುತ್ತಿದ್ದೇವೆ ಎಂದು ಹೇಳಿ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸಿದರು. ಬಳಿಕ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರನ್ನು ಗುರುತಿಸಿ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
വെറും ഒരു കയ്യിലെണ്ണാവുന്ന വ്യക്തികൾ ആദ്യമായി ഒരു അൽ അമീൻ എന്ന നാമത്തിൽ ഒരു ക്ലബ്ബ് പൊസോട്ടിൽ തുടങ്ങുമ്പോൾ വെറും ഒരു കായിക സാംസ്കാരികം മാത്രമല്ല, അതിൻ്റെ ഒപ്പരം എത്രയോ സാമൂഹിക സാംസ്കാരിക പരിപാടികളും നടത്തി. പ്രത്യേകിച്ചിട്ട് ചാരിറ്റി വിഭാഗത്തിൽ ഏറ്റവും കൂടുതൽ അതിന്റെ കണക്ക് പോലും ഇന്ന് അവതരിപ്പിക്കാൻ പറ്റാത്തൊരു സ്ഥിതിയാണ്. കാരണം ഗുഡ് ലക്കിന്റെ അണ്ടറിൽ എത്രത്തോളം ചാരിറ്റി പ്രവർത്തനങ്ങൾ നടത്തിയിട്ടുണ്ടെന്നുള്ളത് നമുക്ക് ആർക്കും കാൽക്കുലേഷൻ ചെയ്യാത്തൊരു കാര്യമാണ്. തീർച്ചയായിട്ടും ഈ ഇരുന്നൂറ്റി ഇരുപത്തിയെട്ട് പേര് കൈകോർത്തുകൊണ്ട് ഒറ്റ ശബ്ദത്തിൽ നമുക്ക് ക്ലബ്ബ് വേണമെന്ന് പറഞ്ഞ് അപ്പോ അത് ഇവിടെ ഇന്ന് പൂവണിയുകയാണ്.
ಈ ಸಂದರ್ಭ ಕ್ಲಬ್ ಅಧ್ಯಕ್ಷ ಸಮದ್, ಕರ್ನಾಟಕದ ಸ್ಪೀಕರ್ ಯುಟಿ ಖಾದರ್, ಮಾಜಿ ಶಾಸಕ ಮೊಯ್ದೀನ್ ಬಾವಾ, ಹರ್ಷಾದ್ ವರ್ಕಾಡಿ, ಮಂಜೇಶ್ವರ ಗ್ರಾಮ ಪಂಚಾಯತು ಅಧ್ಯಕ್ಷೆ ಜೀನ್ ಲವಿನಾ ಮೊಂತೇರೋ, ಜನಪ್ರತಿನಿಧಿಗಳಾದ ಮೊಹಮ್ಮದ್ ಸಿದ್ದಿಕ್, ಯಾದವ ಬಡಾಜೆ, ಹಮೀದ್ ಹೊಸಂಗಡಿ, ನೇತಾರರಾದ ಮುಸ್ತಫಾ ಕಡಂಬಾರ್, ಎಸ್ಎಂ ಬಶೀರ್, ಕೆಕೆ ಬಾವಾ ಹಾಜಿ, ಗಾಯಕ ಉಮರ್ ಮಂಜೇಶ್ವರ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡರು.
ಬಳಿಕ ಕಣ್ಣೂರು ಸಜೀನಾ ಸಲೀಂ ತಂಡದಿಂದ ಸಂಗೀತ ರಸಮಂಜರಿ ನಡೆಯಿತು. ಕಾರ್ಯಕ್ರಮ ವೀಕ್ಷಿಸಲು ಕುಂಜತ್ತೂರು, ಮಂಜೇಶ್ವರ, ಉಪ್ಪಳ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಗಳಿಂದ ನೂರಾರು ಮಂದಿ ಆಗಮಿಸಿದ್ದರು. ಆಸಿಫ್ ಅನ್ವರ್ ಹುಸೇನ್ ಸ್ವಾಗತಿಸಿ ಮುನೀರ್ ವಂದಿಸಿದರು.
ಸದಸ್ಯರೆಲ್ಲ ಪರವಾಗಿ ನಾನು ಅಭಿನಂದಿಸ್ತೇನೆ. ಆದ ಕಾರಣ ಇವತ್ತು ನೂತನವಾದ ಕಟ್ಟಡ ಆಗಿದೆ. ನನಗೆ ಈ ಕ್ಲಬ್ಬಿನವರು ಸಾಮಾಜಿಕವಾದ, ಧಾರ್ಮಿಕವಾದ, ಶೈಕ್ಷಣಿಕವಾದ, ಸಾಂಸ್ಕೃತಿಕವಾದ ಕೆಲಸ ಕಾರ್ಯ ಹಮ್ಮಿಕೊಂಡು ಅತ್ಯಂತ ಆ ಜನರ ಪ್ರೀತಿಗೆ ಪಾತ್ರರಾಗಿ, ಸರ್ವರ ಪ್ರೀತಿಗೆ ಪಾತ್ರರಾಗುವಂಥ ಕೆಲಸ ಮಾಡಿಕೊಂಡು ತಾವು ಹೆಸರನ್ನು ಇವತ್ತು ಪಡ್ಕೊಳ್ತೀರ ಅಂತ ಹೇಳಿಕೊಂಡು. ಆದಾಗ ನಾನೊಬ್ಬ ಸೋದರ ಹಿರಿಯರಿಗೆ ಅಂತ ನಾವೊಂದು ಬಂದು ಹೇಳಲಿಕ್ಕೇನಿಲ್ಲ, ಹಿರಿಯರಿಂದ ನಾವು ಕಲಿಬೇಕು, ನಾವು ಹೇಗೆ ನಮ್ಮ ಕೆಲಸ ಕಾರ್ಯಗಳು ಮಾಡಬೇಕಂತೇಳಿ. ಅದೊಬ್ಬ ಯುವಕನಾಗಿ ನಾನು ಯುವಕ ಮಿತ್ರರಿಗೆ ನಾನು ಹೇಳಿದಿಷ್ಟೇ, ನಮ್ಮಲ್ಲೆಲ್ಲರೂ ಕೂಡ ಪರೋಪಕಾರ ಮಾಡುವಲ್ಲದೆ ಇನ್ನೊಬ್ಬ ಉಪದ್ರ ಮಾಡುವ ಮನೋಭಾವ ನಮ್ಗೆ ಯಾರಿಗೂ ಕೂಡ ಬರಬಾರ್ದು. ಯಾವುದೇ ಒಂದು ಸಣ್ಣ ವಿಚಾರದಲ್ಲಿ ನಾವು ಒಬ್ಬನಿಗೆ ಉಪಕಾರ ಅಲ್ಲದೆ.
സുന്ദരമാ കണ്ട് തോഴി സുവർഗവും കണ്ട്. എല്ലാവർക്കും ഒരു പുതുവർഷ പിറവി ആശംസിക്കുകയാണ്. ഒന്ന് കൈയടിക്കോ? എല്ലാവരും കൈയടിക്കോ? Come on, come on.